ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಶ್ರೀತಾ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಅಪಾರ್ಟ್ಮೆಂಟಲ್ಲಿ, ಗೋಲ್ಡನ್ ಗ್ರ್ಯಾಂಡ್ ಅನ್ನೋ ಅಪಾರ್ಟ್ಮೆಂಟಲ್ಲಿ ಒಂದು ಗೃಹ ಪ್ರವೇಶ ಆಯಿತು ನಮ್ಮ ರಿಲೇಟಿವ್ದು. ಸೊ ನಾವು ನಮ್ಮ ನನ್ನ ಮಕ್ಕಳು ಇಬ್ಬರು, ಅಕ್ಕ, ಅಕ್ಕನ ಮಗಳು ಎಲ್ಲರೂ ಹೋಗಿದ್ವಿ.
ಗೃಹಪ್ರವೇಶ ದೊಡ್ಡಪ್ಪನ ಮನೆ. ದೊಡ್ಡಪ್ಪನ ಮನೆ.
ಇದು ಎಂಟ್ರೆನ್ಸ್. ಅಲ್ಲಿದ್ದಾರಲ್ಲ ಅವ್ರದ್ದೇ ಈ ಮನೆ. ಹಾಲ್. ಇಲ್ಲಿ ಒಂದು ದೇವ್ರ ಮನೆ ಇದೆ, ಚಿಕ್ಕದಾಗಿದೆ ದೇವ್ರ ಮನೆ, ಚೆನ್ನಾಗಿದೆ. ದೇವ್ರ ಪೂಜೆ ಮಾಡಿದ್ದಾರೆ ಇಲ್ಲೆಲ್ಲ. ಟಿ ವಿ ಸ್ಟ್ಯಾಂಡ್. ರೈಟ್ ಸೈಡ್ಗೆ ಕಿಚನ್ ಇದೆ. ಕಿಚನಲ್ಲಿ ಎರಡು ಸಿಂಕ್ ಇದೆ, ಒಂದು ಒಳಗಡೆ ಇದೆ, ಒಂದು ಸ್ವಲ್ಪ ಹೊರಗಡೆ ಇದೆ. ಇದು ಹೊರಗಡೆ ಇರೋ ಸಿಂಕ್. ಬಹುಶಃ ಯಾರಾದರೂ ಮನೆ ಕೆಲಸಕ್ಕೆ ಪಾತ್ರೆ ತೊಳೆಯೋಕ್ಕೆ ಅಂತ ಬಂದರೆ ಅವ್ರಿಗೆ ತೊಳೆಯೋಕ್ಕೆ ಈಸಿ ಆಗಲಿ ಅಂತ ಹೊರಗಡೆ ಸಿಂಕ್ ಸಪ್ರೇಟಾಗಿ ಮಾಡಿಸಿದ್ದಾರೆ. ವ್ಯೂ ಮಾತ್ರ ಎಲ್ಲ ಕಡೆಯೂ ಚೆನ್ನಾಗಿ ಕಾಣಿಸುತ್ತೆ. ಟ್ವೆಲ್ತ್ ಫ್ಲೋರ್ ಇದು, ಹನ್ನೆರಡನೇ ಫ್ಲೋರ್. ಇಲ್ಲಿ ನಾರ್ಮಲ್ ಆಗಿ ಒಂದು ಸಿಂಕ್ ಇದೆ, ವಾರ್ಡ್ರೋಬ್ಸ್ ಇದೆ, ಹಾಗೆ ತರಕಾರಿಗೆ ಬುಟ್ಟಿ ಅಂದರೆ ಟ್ರೇಗಳು ಕೂಡ ಜಾಯಿಂಟ್ ಆಗಿದೆ. ಈ ಮನೆಗೆ ಮೂರು ಕೋಟಿ ಕೊಟ್ಟು ತಗೊಂಡಿದ್ದಾರೆ ಈ ಫ್ಲ್ಯಾಟ್ನ. ಇಂಟೀರಿಯರ್ ಡಿಸೈನ್ಸ್ಗೆಲ್ಲ ಆರು ಲಕ್ಷ ಖರ್ಚಾಗಿದೆಯಂತೆ. ಇದು ಟಿ ವಿ ಸ್ಟ್ಯಾಂಡ್. ಇದು ಫಸ್ಟ್ ಬೆಡ್ರೂಮ್. ವಾಲ್ಪೇಪರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ದೊಡ್ಡ ಬೆಡ್ರೂಮ್ ಇದು. ಮೂರು ಬೆಡ್ರೂಮ್ ಇದೆ, ಅದರಲ್ಲಿ ಎರಡು ಬೆಡ್ರೂಮ್ ತುಂಬ ಚೆನ್ನಾಗಿದೆ. ಬಾಲ್ಕನಿ ಕೂಡ ಇದೆ.
ಎಲ್ಲ ಬೆಡ್ರೂಮ್ಸು ಚೆನ್ನಾಗಿದೆ. ಇದರಲ್ಲಿ ಈ ಬೆಡ್ರೂಮ್ ಸ್ವಲ್ಪ ದೊಡ್ಡ ಬೆಡ್ರೂಮ್, ವಾರ್ಡ್ರೋಬ್ಸ್ ಹಾಗೆ ಸಪ್ರೇಟ್ ಸಪ್ರೇಟ್ ಪ್ರತಿಯೊಂದು ರೂಮಲ್ಲೂ ಸಪ್ ಸಪ್ರೇಟ್ ಸಪ್ರೇಟ್ ಬಾತ್ರೂಮ್ ಕೂಡ ಇದೆ. ಇಲ್ಲಿ ನೋಡಿ, ಅವ್ರ ಮಗಳ ಫೋಟೋನ ಫ್ರೇಮ್ ಹಾಕಿಸಿ ಇಟ್ಟಿದ್ದಾರೆ. ಒಬ್ಬಳೇ ಮಗಳು, ಎಷ್ಟು ಚೆನ್ನಾಗಿದೆ ಫ್ರೇಮ್, ಎಷ್ಟೊಂದು ಫೋಟೋಸ್ ಇದೆ. ಇಲ್ಲೊಂದು ರೂಮ್ ಇದೆ. ಹಾಗೆ ಇಲ್ಲಿ family members photo, friends photo ಏನೆಲ್ಲ ಫ್ರೇಮ್ ಹಾಕಿಸಿ ಇಟ್ಟಿದ್ದಾರೆ. ಇದು ಸೆಕೆಂಡ್ ಬೆಡ್ರೂಮ್. ವಾಲ್ಪೇಪರ್ ಕೂಡ ಎಷ್ಟು ಚೆನ್ನಾಗಿದೆ. ಇದು ಮೂರನೇ ಬೆಡ್ರೂಮ್. ಇಲ್ಲಿ ಮಕ್ಕಳಿಗೆ ಪ್ಲೇ ಏರಿಯಾ ಅಂತ ಇರುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ. ಮಕ್ಕಳು ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ಕೊಂಡಿರ್ಬೋದು. ಸೆಕ್ಯೂರಿಟಿ ಇರುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ, ಯಾವುದೇ ಥರ ಟೆನ್ಷನ್ ಇರೋದಿಲ್ಲ. ಇದು ಮಿರರಲ್ಲಿ ಲೈಟಿಂಗ್ಸ್ ಬರುತ್ತೆ, ಡಿಫ್ರೆಂಟ್ ಕಲರ್ಸ್, ಮೂರು ಕಲರ್ ಲೈಟಿಂಗ್ ಚೇಂಜ್ ಆಗುತ್ತೆ ಬಟನ್ ಪ್ರೆಸ್ ಮಾಡಿದ್ರೆ. ಆಗಲೇ ತೋರಿಸಿದ್ನಲ್ಲ ದೇವ್ರ ಮನೆ ಇದು. ಅಲ್ಲಿ ಚಿಕ್ಕದೊಂದು ಲಾಫಿಂಗ್ ಬುದ್ಧ ಇದೆ. ಇಲ್ಲಿ ಇನ್ನೊಂದು ಬುದ್ಧದ ಫೋಟೋ ಇದೆ. ಲೈಟಿಂಗ್ಸ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಮಕ್ಕಳಿಗೋಸ್ಕರ ಬುಕ್ಸ್ ಇಟ್ಟಿದ್ರು ಅಲ್ಲಿ. ಭಗವತ್ ಗೀತಾ ಫಾರ್ ಚಿಲ್ಡ್ರನ್ಸ್, ಕೃಷ್ಣ ಹುಟ್ಟಿದ್ದೆಲ್ಲಿ, ಅವನು ಬೆಳೆದಿದ್ದೆಲ್ಲಿ, ಅದೆಲ್ಲ ಕತೆಗಳು ಇರುತ್ತೆ ಬುಕ್ಕಲ್ಲಿ. ಮಕ್ಕಳಿಗೆ ಓದಿ ಹೇಳೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಸ್ವಿಮ್ಮಿಂಗ್ ಪೂಲ್ ನೋಡಿಕೊಂಡು ಊಟಕ್ಕಂತ ಹೋದ್ವಿ. ಕ್ಲಬ್ ಹೌಸ್ ಇದೆ, ಅಪಾರ್ಟ್ಮೆಂಟಲ್ಲಿ ಕ್ಲಬ್ ಹೌಸ್ ಅಂತ ಇರುತ್ತೆ, ಅಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಊಟ ಮಾಡಿಕೊಂಡು ಬೀಡ ತಿನ್ಕೊಂಡು ಕೂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಆ್ಯಕ್ಟರ್ ಸುಪ್ರೀತ್ ಅವರು ಬಂದರು. ಅವರು ನಮಗೆ ದೂರದಿಂದ ರಿಲೇಟಿವ್. ತುಂಬ ಫಂಕ್ಷನಲ್ಲಿ ಅವ್ರನ್ನ ನೋಡಿದ್ದೀನಿ, ಬಟ್ ಮಾತಾಡ್ಸೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಅವ್ರ ಜೊತೆ ನೋಡಿ, ಅವ್ರನ್ನ ನೋಡಿ ಮಾತಾಡಿಸಿ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡೆ. ತುಂಬ ಖುಷಿಯಾಯಿತು. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.